ಜುಲೈ ಹದಿನಾಲ್ಕರಂದು ಡಾಕ್ಟರ್ ಮಹಂತಸ್ವಾಮಿ ಪದವಿ ಪೂರ್ವ ಕಾಲೇಜಿನ ಉದ್ಘಾಟನೆ ಸಮಾರಂಭ ಹಾಗೂ ಪಂಚಮಸಾಲಿ ಸಮಾಜದ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಸಮಾಜದ ಗಣ್ಯರಿಗೆ ಸನ್ಮಾನ ಸಮಾರಂಭವನ್ನು ಕಾಲೇಜು ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಕಾರ್ಯಕಾರಿ ಮಂಡಳಿ ಅಧ್ಯಕ್ಷ ಬಿಸಿ ಉಮಾಪತಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಪಂಚಮಸಾಲಿ ಪೀಠದ ವಚನಾನಂದ ಶ್ರೀಗಳು ವಹಿಸಲಿದ್ದು, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಅಧ್ಯಕ್ಷರು ಶಾಸಕ ಡಾಕ್ಟರ್ ShamanurShivashankarappa ಕಾರ್ಯಕ್ರಮ ಉದ್ಘಾಟಿಸಲಿದ್ದಾರೆ ಎಂದರು. ಇದೇ ವೇಳೆ ಸಮಾಜದ ಗಣ್ಯರಿಗೆ ಸನ್ಮಾನ ಮಾಡಲಿದ್ದು, ಪಂಚಮಸಾಲಿ ಸಮಾಜದ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಲಾಗುವುದು ಎಂದರು. ಸುದ್ದಿಗೋಷ್ಠಿಯಲ್ಲಿ ಕಾರ್ಯಕಾರಿ ಮಂಡಳಿಯ S K Sridhar, Vani Shivanna, M Doddappa, Andanur Murugesh, Andanur Anand Kumar, K N Rajashekar, Kanchikere Mahesh, Badami Jayanna, H M Nagaraj, H S Avvannappa, K Shivakumar ಇತರರು ಇದ್ದರು.
ನಮ್ಮ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಮಾಜದ ವತಿಯಿಂದ Davanagere ಯ ಸಮಾಜದ ಮುಖಂಡರುಗಳೆಲ್ಲರೂ ಸೇರಿ ನಮ್ಮದೇ ಆದ ಒಂದು ವಿದ್ಯಾಸಂಸ್ಥೆ ಮಾಡಬೇಕು ಅಂತ ಒಂದು ಪ್ರಯತ್ನದಲ್ಲಿ ಹರ ಎಜುಕೇಷನ್ ಟ್ರಸ್ಟ್ ಅಂತ ಓಪನ್ ಮಾಡಿ, ಆ ಟ್ರಸ್ಟ್ನಲ್ಲಿ ಹದಿನಾರು ಜನ ಟ್ರಸ್ಟಿಗಳಿದ್ದಾರೆ. ಇದರಲ್ಲಿ ಈ ಒಂದು ಹರ ಎಜುಕೇಷನ್ ಟ್ರಸ್ಟ್ನಲ್ಲಿ ಕಾಲೇಜ್ ಹೆಸರಿಟ್ಟಿರೋದು ಡಾಕ್ಟರ್ ಮಹಂತ ಸ್ವಾಮಿ ಪದವಿ ಪೂರ್ವ ಕಾಲೇಜ್ ಅಂತ ಪ್ರಾರಂಭ ಮಾಡ್ತಾಯಿದ್ವಿ. ಇದರಲ್ಲಿ ಕಾಮರ್ಸು ಮತ್ತು ಸೈನ್ಸು ಎರಡೂ ವಿಭಾಗವನ್ನು ಪ್ರಾರಂಭ ಮಾಡ್ತಾರೆ. ಇದು ಎಸ್ ಎಸ್ ಲೇಔಟ್ ಬಿ ಬ್ಲಾಕ್ನಲ್ಲಿ ರಿಂಗ್ ರೋಡ್ ಒಂದೇನಿದೆಯಲ್ಲ, ಅಲ್ಲಿ ಕ್ಲಾಕ್ ಟವರ್ ಅಲ್ಲಿಂದ ಮುಂದೆ ಇದೆ. ಈ ಒಂದು ನಮ್ಮ ಉದ್ದೇಶ ಏನಪ್ಪ ಅಂತಂದರೆ, ಒಂದು ವಿದ್ಯಾಸಂಸ್ಥೆ ಇದನ್ನು ಒಂದು ಸೇವಾ ಮನೋಭಾವದಿಂದ ಪ್ರಾರಂಭ ಮಾಡಿದ್ವಿ. ಇವತ್ತೇನಾಗಿದೆ ಅಂದರೆ, ಎಜುಕೇಷನ್ ಅನ್ನೋದು ಪೂರ ಕಮರ್ಷಿಯಲ್ ಆಗಿದೆ. ಆದರೆ ನಾವು ಸಾಮಾನ್ಯ ಜನರಿಗೂ ಒಂದು ಒಂದು ರಿಯಾಯಿತಿ ದರದಲ್ಲಿ ಈ ಸಂಸ್ಥೆ ನಡೆಸಬೇಕು ಅಂತ ಇದೆ. ಇದರಲ್ಲಿ ಏನು ನಾವು ಟ್ರಸ್ಟಿಗಳು ಏನದಾವಲ್ಲ, ಎಲ್ಲರೂ ಡೊನೇಷನ್ ಹಾಕಿ ಮಾಡ್ತಾಯಿದ್ವಿ. ಈ ಟ್ರಸ್ಟಿಗೆ ಎಲ್ಲರೂ ಡೊನೇಷನ್ ಹಾಕಿ ಮಾಡ್ತಾಯಿದ್ವಿ. ಇದನ್ನು ಏನು ಕೆಲವರೆಲ್ಲ ಬರೇ ಹೈಯೆಸ್ಟ್ ಮಾರ್ಕ್ಸ್ ತಗೊಂಡವರಿಗೆ ಅವರಿಗೆ ನಾವು ಸೇರಿಸಿ ಅವ್ರಿಗೆ ಬುದ್ಧಿವಂತರು ಮಾಡ್ತಾರೆ. ನಮ್ಮ ಉದ್ದೇಶ ಏನಪ್ಪ ಅಂದರೆ, ಎಲ್ಲರಿಗೂ ಸೇರಿಸಿ ಹೆಚ್ಚಿನ ರೀತಿ ಒಂದು ಉತ್ತಮ ಒಂದು ವಿದ್ಯಾಭ್ಯಾಸ ಕೊಟ್ಟು ಒಂದು ಸೇವಾ ಮನೋಭಾವದಿಂದ ಇದನ್ನು ಪ್ರಾರಂಭ ಮಾಡಿದ್ದೀವಿ. ಇದು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಒಂದು ಈಗೇನು ಪ್ರಾರಂಭ ಹಂತದಲ್ಲಿ ಇದು ಮಾಡಿದರೆ ಮುಂದೆ ಇನ್ನೂ ಬೇರೆ ಬೇರೆ ಕ್ಲಾಸ್ಗಳು ಮಾಡಬೇಕು ಅಂತ ಉದ್ದೇಶ ಇದೆ.